ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 225. ಡಿವೋರ್ಸ್ ಕೇಸ್ಗಳ ಬಗ್ಗೆ ಅವಳು ಹೇಳೋದನ್ನು ಕೇಳ್ತಾ ಇದ್ದ ಶರ್ವನ ಮನಸ್ಸು ಮದುವೆ ಅಂದರೆ ಸುಂದರ ಅನುಬಂಧ ಅನ್ನೋದಕ್ಕಿಂತ ಅದು ಒಂಥರ ಬಂಧನ ಅನ್ನುವಂತೆ ಮನಸ್ಥಿತಿಗೆ ಬಂದಿದ್ದ. ಎಷ್ಟೋ ಹೊತ್ತಿನ ನಂತರ ಒಂದು ಗಟ್ಟಿ ನಿರ್ಧಾರಕ್ಕೆ ಬಂದ ಶರ್ವ ತನ್ನ ಮನೆಯವರಿಗೋಸ್ಕರ ಮದುವೆ ಆಗೋಕೆ ಗಟ್ಟಿ ಮನಸ್ಸು ಮಾಡಿದ್ದ. ಮುಂದೆ ಸರಿ, ಹಾಗಾದರೆ ನಿಶ್ಚಿತಾರ್ಥಕ್ಕೆ ಒಂದೊಳ್ಳೆ ದಿನ ನೋಡಿ ಹೇಳ್ತೀವಿ ಅಂತ ಮಹಾದೇವ್ ದಂಪತಿಗಳು ಹೇಳಿದಾಗ ಎಲ್ಲರೂ ಒಪ್ಕೊಂಡ್ರು. ಚಾರ್ವಿ, ಬಾಮ್ಮ, ನಿನ್ನ ಸೊಸೆಗೆ ಹೂವನ್ನು ಮುಡಿಸೋ ಶಾಸ್ತ್ರ ಮಾಡು ಬಾ ಅಂತ ಕರೆದಾಗ, ಅತ್ತೆ ಬನ್ನಿ, ನಂಗಿದೆಲ್ಲ ಗೊತ್ತಾಗೋದಿಲ್ಲ ಅಂತ ತನ್ನ ಅತ್ತೆ ಸರಸ್ವತಿ ಅವರನ್ನು ಕರ್ಕೊಂಡು ವೈಭವ್ ಮನೆಯಲ್ಲಿ ದೇವರ ಮನೆ ಮುಂದೆ ಶಾರ್ವರಿಯನ್ನು ಕೂರಿಸಿ ಅರಿಶಿಣ ಕುಂಕುಮ ಹಚ್ಚಿದ್ರು. ಸರಸ್ವತಿ ಅವರು ಶಾರ್ವರಿ ಮುಡಿಗೆ ಹೂವನ್ನು ಮುಡಿಸಿ ಆರತಿ ಮಾಡಿದ್ರು. ಚಾರ್ವಿ, ಸನ್ನಿಧಿ, ಧೃತಿ, ಕಾವ್ಯ ಎಲ್ಲರೂ ಆರತಿ ಮಾಡಿದ ನಂತರ ಉಂಗುರ ಬದಲಿಸಿದಿದ್ರೆ ಆಗ್ತಾ ಇತ್ತು ನೋಡಿ ಅಂತ ಚಂದ್ರಪಾಲ್ ಹೇಳಿದ್ರೆ, ಡ್ಯಾಡ್, ಈ ಫ್ಯಾಮಿಲಿ ಮ್ಯಾನ್ಗೆ ಶರ್ವನಿಗೆ ಕ್ರೈಮ್ ಪಾರ್ಟ್ನರ್ ಇಲ್ಲದೆ ಏನೂ ಆಗೋದಿಲ್ಲ, ಅದು ಅಲ್ಲದೆ ಅವನಿಗೆ ಯಾವುದೋ ಮೀಟಿಂಗ್ ಇದೆ ಅಂತ ಹೋದ್ನಲ್ಲ ಅಂದಾಗ, ಪರವಾಗಿಲ್ಲ ಬಿಡಿ, ನಿಶ್ಚಿತಾರ್ಥವನ್ನು ಮಾಡೋಣ ಅಂತ ಅಂದಾಗ ಎಲ್ಲರೂ ಒಪ್ಪಿಗೆ ಸೂಚಿಸಿದ್ರು. ಎಲ್ಲರೂ ಊಟ ಮುಗಿಸ್ಕೊಂಡು ಮನೆಯ ಕಡೆಗೆ ಹೊರಟರು. ಸೃಜನ್ ಕೂಡ ಬೇರೆ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದೋನು ಮಧ್ಯಾಹ್ನ ಲಂಚ್ ಸಮಯದಲ್ಲಿ ಸಿರಿಯನ್ನು ಅವಳ ಬೊಟಿಕ್ ಬಳಿ ಪಿಕ್ ಮಾಡಿಕೊಂಡು ಅವಳಿಷ್ಟದ ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗಿದ್ದ. ಈ ವಿಷಯದಲ್ಲಿ ದುಷ್ಯಂತ್ ಪೂರ್ತಿ ಸ್ವಾತಂತ್ರ್ಯ ಕೊಟ್ಟಿದ್ರಿಂದ ಇಬ್ಬರು ಊಟಕ್ಕೆ ಹೋಗಿ ಬಂದ ನಂತರ ಮನೆಯಲ್ಲಿ ಹೇಳಿದ್ರೂ ಕೂಡ ಯಾರು ವಿರುದ್ಧವಾಗಿ ಮಾತಾಡ್ತಾ ಇರಲಿಲ್ಲ. ಇಬ್ಬರಿಗೂ ಪ್ರೈವೇಟ್ ರೂಮ್ ಒಂದನ್ನು ಬುಕ್ ಮಾಡ್ದೋನು ಊಟವನ್ನು ಆರ್ಡರ್ ಮಾಡಿ ಸಿರಿಯ ಪಕ್ಕವೇ ಕೂತಿದ್ದ. ಅವಳ ಕೈಯಲ್ಲಿ ತನ್ನ ಕೈಯನ್ನು ಪಡ್ಕೊಂಡು ಹಾಗೆ ಸವರ್ತಾ ಉಳಿದಿದ್ದ ಸೃಜನ್. ಸುಜಿ, ಯಾಕೆ ಹೀಗೆ ಸೈಲೆಂಟ್ ಆಗಿದ್ಯಾ, ಏನಾಯಿತು ಅಂತ ಕೇಳಿದ್ಲು ಸಿರಿ. ಅವಳ ಮುಖವನ್ನು ನೋಡ್ದೋನು ಅವಳ ಕೆನ್ನೆಯನ್ನು ಮೆದುವಾಗಿ ಸವರಿ, ಹಾಗೇನಿಲ್ಲ ಸಿರಿ, ಯಾಕೋ ಮದುವೆ ದಿನ ಹತ್ತಿರ ಆದಂತೆ ಸ್ವಲ್ಪ ಭಯ ಆಗ್ತಾ ಇದೆ. ಮುಂದೆ ನಿನ್ನನ್ನು ಮದುವೆಯಾದ ನಂತರ ನಾನು ನಿನಗೆ ಒಳ್ಳೆ ಗಂಡ ಆಗ್ತೀನಾ? ನಿನ್ನ ಆಸೆ ಆಕಾಂಕ್ಷೆಗಳನ್ನು ನೀನು ಕೇಳುವ ಅಥವಾ ಹೇಳುವ ಮೊದಲೇ ನಾನು ಪೂರೈಸ್ತೀನಾ ಅಂತ. ಆಫೀಸ್ ಒತ್ತಡದಲ್ಲಿ ಸಿಲುಕಿ ನಿನಗೆ ಸಮಯ ಕೊಡೋಕೆ ಆಗದೇ ಇದ್ದರೆ, ನಿನ್ನನ್ನು ಜೋಪಾನ ಮಾಡೋಕೆ ಆಗದೇ ಇದ್ದರೆ, ನಿನ್ನನ್ನು ಖುಷಿಯಾಗಿ ಇಟ್ಕೊಳ್ಳೋಕ್ಕಾಗದೇ ಇದ್ದರೆ, ಹೀಗೆ ಸಾಲು ಸಾಲಾಗಿ ಪ್ರಶ್ನೆಗಳು ಹುಟ್ಟುತ್ತೆ ಸಿರಿ ಅಂತ ಹೇಳಿದಾಗ ಸಣ್ಣಗೆ ನಕ್ಕ ಸಿರಿ ಸೃಜನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದು ತುಟಿ ಒತ್ತಿದ್ಲು.
ನನಗೆ ಈ ರೀತಿಯ ಪ್ರಶ್ನೆಗಳು ಒಂದು ದಿನಕ್ಕೂ ಕಾಡಲಿಲ್ಲ ಸುಜಿ. ನನಗೆ ಒಂದೇ ನಂಬಿಕೆ, ಅದೇನೆಂದರೆ ಈ ಸುಜಿ ಯಾವತ್ತೂ ನನ್ನ ಜೊತೆ ಇರ್ತಾನೆ ಅಂತ. ಅದಿಷ್ಟೇ ಸಾಕು ಗೊತ್ತಾ? ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಆತಂಕ ಪಡಬೇಡ, ನಾವಿಬ್ಬರೂ ಚೆನ್ನಾಗೇ ಇರ್ತೀವಿ, ಆ ನಂಬಿಕೆ ನನಗಿದೆ ಅಂತ ಅವನ ಕೈಯನ್ನು ಕೆನ್ನೆಗೆ ಒತ್ಕೊಂಡ್ಲು. ಅವಳ ಮಾತನ್ನು ಕೇಳಿದ ಸೃಜನ್ಗೆ ಸಮಾಧಾನ ಆಗಿತ್ತು. ಊಟ ಬಂದಾಗ ಯಾವಾಗಿನ ಹಾಗೆ ಇಬ್ಬರು ಒಂದೇ ತಟ್ಟೆಯಲ್ಲಿ ಊಟವನ್ನು ಬಡಿಸ್ಕೊಂಡು ಊಟ ಮಾಡ್ತಾಯಿದ್ರು. ಸಿರಿ, ಇದೇ ಥರ ನಮ್ಮ ಮದುವೆಯಾದ ನಂತರವೂ ನಾವಿಬ್ಬರು ಊಟ ಮಾಡಬೇಕು. ದಿನದಲ್ಲಿ ಒಂದು ಹೊತ್ತಾದರೂ ಇಬ್ಬರು ಒಂದೇ ತಟ್ಟೆಯಲ್ಲಿ ಹೀಗೆ ಊಟ ಮಾಡಬೇಕು ಅಂದಾಗ ಆಯಿತು ಸುಜಿ ಅಂತ ಒಪ್ಕೊಂಡ್ಲು ಸಿರಿ. ಸಿರಿ, ಬಟ್ಟೆ ಶಾಪಿಂಗ್ ಯಾವಾಗ ಕೇಳ್ದ ಸೃಜನ್. ನಿಮ್ಮ ಫ್ಯಾಕ್ಟ್ರಿಯಲ್ಲಿ ಬಟ್ಟೆಯನ್ನು ತಯಾರಿ ಮಾಡೋಕೆ ಪ್ಯಾಟ್ರನ್ ಕಳಿಸಿದ್ದೀನಿ ಸುಜಿ, ಅದು ಬಂದ ನಂತರ ನಮ್ಮಿಬ್ಬರ ಬಟ್ಟೆ ರೆಡಿಯಾಗುತ್ತೆ. ಇನ್ನು ಸೀರೆಗೆ ಮಗ್ಗದಲ್ಲಿ ಆರ್ಡರ್ ಕೊಟ್ಟಾಗಿದೆ. ಮುಹೂರ್ತಕ್ಕೆ ಬಿಳಿ ಬಣ್ಣದ ಸೀರೆಗೆ ಹಸಿರು ಬಣ್ಣದ ಬಾರ್ಡರ್ ಅಲ್ವಾ, ಸೆಲೆಕ್ಟ್ ಮಾಡುವಂತಹ ಪ್ರಮೇಯವೇ ಇಲ್ಲ. ಇನ್ನು ನಿಮ್ಮದು ರೇಷ್ಮೆ ಪಂಚೆ, ಪೇಟ, ಶಲ್ಯ ರೆಡಿ ತಗೋಬೇಕು. ಹಾಗೆ ಎಲ್ಲರಿಗೂ ಬಟ್ಟೆಯನ್ನು ತೆಗಿಬೇಕು. ಸೊ ಒಂದು ದಿನ ಪೂರ್ತಿ ಅಲ್ಲೇ ಆಗುತ್ತೆ. ಇವತ್ತು ಶರ್ವನಿಗೆ ಹುಡುಗಿ ನೋಡೋಕ್ಕೆ ಎಲ್ಲರೂ ನಿಮ್ಮ ಮನೆಗೆ ಹೋಗಿದ್ದಾರೆ ಅಲ್ವಾ, ಮುಂದಿನ ಭಾನುವಾರ ಬಟ್ಟೆ ತೆಗೆಯೋ ಹಬ್ಬ ಅಂತಂದ್ಲು. ಇಬ್ಬರ ಮಾತುಗಳ ನಡುವೆ ಮಧ್ಯದಲ್ಲಿ ಸುಜಿ ಊಟ ಮಾಡುತ್ತಾ ಅವಳಿಗೂ ತಿನ್ನಿಸುತ್ತಾ ಅವಳ ಮಾತುಗಳಿಗೆ ಕಿವಿಯಾಗಿದ್ದ. ಸಿರಿ ಮಾತಾಡೋದೇ ಕಡಿಮೆ, ಅಂಥದ್ರಲ್ಲಿ ಅವಳು ಅಪರೂಪಕ್ಕೆ ಅಷ್ಟು ಮಾತಾಡ್ತಾಳೆ ಅಂದರೆ ಅವನು ಅವಳ ಅಷ್ಟು ಮಾತಿಗೆ ಕಿವಿಯಾಗ್ತಾನೆ. ಆದರೆ ಬಾಯ್ಬಿಟ್ಟು ಎಂದಿಗೂ ನೀನು ಇವತ್ತು ತುಂಬ ಮಾತಾಡಿದೆ ಅಂತ ಹೇಳೋದಿಲ್ಲ. ಹೇಳಿದ್ರೆ ಮತ್ತೆಲ್ಲಿ ಮುಜುಗರ ಪಟ್ಕೊಂಡು ಮಾತನ್ನು ಕಮ್ಮಿ ಮಾಡ್ತಾಳೆ ಅಂತ. ಸುಜಿ ಹೊಟ್ಟೆ ತುಂಬಿತು ಅಂದಾಗ ಮಿಕ್ಕ ಊಟವನ್ನು ತಾನು ತಿಂದು ಐಸ್ ಕ್ರೀಮ್ ಕೂಡ ಅವಳಿಗೆ ತಿನ್ನಿಸಿ ಅವಳ ತುಟಿಯನ್ನು ಸವರುವಾಗ ಅವಳ ಕಂಪನ ಅವನ ಅರಿವಿಗೆ ಬಂದರೂ ಸುಮ್ಮನಿದ್ದ. ಅವಳಿಗೆ ಮುಜುಗರ ಆಗಬಾರ್ದು ಅಂತ. ಸಿರಿ, ಮನೆಗೆ ಕಾಲ್ ಮಾಡಿ ಕೇಳೋಣ್ವಾ, ಶರ್ವ ಮತ್ತು ಶಾರ್ವರಿ ಒಪ್ಕೊಂಡ್ರಾ ಅಂದಾಗ ಹ್ಞೂ ಅಂತ ಖುಷಿಯಾಗಿ ಒಪ್ಪಿದ್ಲು. ಸೃಜನ್ ತನ್ನ ತಂದೆಗೆ ಕಾಲ್ ಮಾಡಿದಾಗ ಆಗಷ್ಟೇ ಎಲ್ಲರೂ ಊಟ ಮುಗಿಸಿ ಹೋಗಿದ್ರಿಂದ ಭಾನುವಾರ ಅಂತ ಮಡದಿಯ ಜೊತೆಗೆ ನೆಮ್ಮದಿಯ ನಿದಿರೆ ಮಾಡಬೇಕು ಅಂತ ರೂಮ್ ಸೇರಿದ ಸಮಯಕ್ಕೆ ಕಾಲ್ ಮಾಡಿದ್ದ ಸೃಜನ್. ಹೇಳಪ್ಪ ಮಗ್ನೆ, ನನ್ನ ಹೆಂಡತಿ ಜೊತೆಗೆ ನೆಮ್ಮದಿಯಾಗಿ ಒಂದು ದಿನ ಕೂಡ ಕಳೆಯೋದಕ್ಕೆ ಬಿಡೋದಿಲ್ವಲ್ಲ ನೀನು ಅಂತ ಕಾಲೆಳೆದ್ರು.
ಆ ರೀತಿ ಹೇಳಿದಾಗ ನಕ್ಕ ಸೃಜನ್, ಅದಕ್ಕೆ ತಾನೇ ಬೆಳಗ್ಗೆ ನಾನು ಮನೆಯಿಂದ ಹೊರಗಡೆ ಬಂದಿದ್ದು. ಈಗ ಅದಲ್ಲ ವಿಷಯ ಡ್ಯಾಡ್, ಶರ್ವ ಶಾರ್ವರಿಯನ್ನು ಒಪ್ಕೊಂಡ ಅಂತ ಕೇಳಿದಾಗ, ಹೌದಪ್ಪ ಒಪ್ಕೊಂಡ, ಅವಳಿಗೂ ಹೂ ಮುಡಿಸೋ ಶಾಸ್ತ್ರ ಕೂಡ ಆಯಿತು. ಎಲ್ಲರೂ ಊಟ ಮಾಡಿ ಅವರವರ ಮನೆಗೆ ಹೋಗಿ ಹೆಂಡತಿ ಪಕ್ಕ ಮಲಗಿರ್ತಾರೆ. ಆದರೆ ನೀನು ಮಾತ್ರ ನನ್ನ ಬೆನ್ನಿಗೆ ಬಿದ್ದಿದ್ದ ಬೇತಾಳ ಆಗಿದೆಯಾ. ನಿಧಿ ಜೊತೆಗೆ ಒಂದೆರಡು ಗಂಟೆ ಮಲಗಬೇಕು ಅಂತ ಅಂದ್ಕೊಂಡೆ ನೆಮ್ಮದಿಯಾಗಿ, ನೀನು ಕಾಲ್ ಮಾಡಿದೆ ಅಂತ ಅಂದರು ವೈಭವ್. ಸಿರಿ ಬಾಯಿಗೆ ಕೈ ಅಡ್ಡ ಹಿಡ್ಕೊಂಡು ನಗ್ತಾ ಇದ್ಲು. ಡ್ಯಾಡ್, ನಾನು ಮತ್ತು ಸಿರಿ ಇಬ್ಬರು ಹೋಟೆಲ್ಗೆ ಊಟಕ್ಕೆ ಅಂತ ಬಂದಿದ್ವಿ. ಕಾಲ್ ಮಾಡಿ ಲೌಡ್ ಸ್ಪೀಕರ್ಗೆ ಹಾಕಿದ್ದೀನಿ. ನಿಮ್ಮ ಮಾತನ್ನು ಕೇಳಿ ಬಾಯಿಗೆ ಅಡ್ಡ ಹಿಡ್ಕೊಂಡು ಕೈನ ನಗ್ತಾ ಇದ್ದಾಳೆ ನಿಮ್ಮ ಮುದ್ದಿನ ಸೊಸೆ ಅಂದಾಗ, ಛೇ, ಸೊಸೆ ಮುಂದೆ ಮಾನ ಮರ್ಯಾದೆ ಕಳೆದಿಯಲ್ಲೋ ಪಾಪಿ, ಇಡು ಫೋನು ಅಂತ ಗದರಿ ಕಾಲ್ ಕಟ್ ಮಾಡಿದ್ರು ವೈಭವ್. ಸೃಜನ್ ಕೂಡ ಜೋರಾಗಿ ನಗ್ತಾ ಇದ್ದ. ಅವರಿಬ್ಬರು ಅಪ್ಪ ಮಗ ಅನ್ನೋದಕ್ಕಿಂತ ಗುಡ್ ಫ್ರೆಂಡ್ಸ್ ಅಂತ ಅನ್ಬೋದು, ಅಷ್ಟು ಸಲುಗೆ ಇತ್ತು ಅವರಿಬ್ಬರ ನಡುವೆ. ನಗ್ತಾ ಇದ್ದ ಸಿರಿಯನ್ನ ಕಂಡ ಸೃಜನ್ ಮಾಯೆಗೆ ಒಳಗಾದವನಂತೆ ಅವಳ ಮುಖವನ್ನು ತನ್ನತ್ತ ಹೇಳ್ಕೊಂಡು ತುಟಿಗೆ ನಿಧಾನವಾಗಿ ತನ್ನ ತುಟಿಗಳನ್ನು ಸೇರಿಸ್ದ. ಸಿರಿಗೆ ಇದು ಎರಡನೇ ಬಾರಿ ಅವನ ಮುತ್ತಿನ ಮತ್ತು. ಬಿಡಿಸ್ಕೊಳ್ಳೋಕೆ ಮನಸ್ಸಿಲ್ಲ, ಆದರೆ ದೂರ ಹೋಗು ಅನ್ನೋ ಹಾಗೂ ಇಲ್ಲ. ಮನೆಯವರು ಕೊಟ್ಟ ಸ್ವಾತಂತ್ರ್ಯವನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀವಾ ಅಂತ ಅವಳ ಮನಸ್ಸು ಕೇಳಿದ್ರೆ, ಮದುವೆಗೆ ಮೊದಲು ಕದ್ದು ಮುಚ್ಚಿ ಮೀಟ್ ಮಾಡೋದು, ಮುತ್ತು ಕೊಡೋದು ಎಲ್ಲವೂ ಜೀವನದ ಕೊನೆಯ ಕ್ಷಣದವರೆಗೂ ನೆನಪಿನಲ್ಲಿ ಇರುತ್ತೆ, ಅದೆಲ್ಲ ಹಸಿರಾಗಿರುತ್ತೆ ಅಂತ ಅಂದುಕೊಂಡ ಸಿರಿ ತನ್ನವನಿಗೆ ಸ್ಪಂದಿಸ್ತಾ ಇದ್ಲು. ಅವಳ ಸ್ಪಂದನೆಗೆ ಖುಷಿಯಾದ ಸೃಜನ್ ಮುತ್ತನ್ನ ನಿಮಿಷಗಳವರೆಗೂ ದೀರ್ಘವಾಗಿಸಿದ್ದ. ಇಬ್ಬರಿಗೂ ದೂರ ಸರಿಯುವ ಮನಸ್ಸಿಲ್ಲ. ಆದರೆ ಸಿರಿಯೇ ಒಲ್ಲದ ಮನಸ್ಸಿನಿಂದ ಅವನಿಂದ ಹಿಂದೆ ಸರಿದು ಅವನ ಮುಖ ನೋಡೋಕೆ ನಾಚಿಕೆಯಾದಂತೆ ಆಗಿ ಅವನ ಎದೆಗೂಡಲ್ಲಿ ಮುಖ ಹುದುಗಿಸಿದ್ಲು. ಅವಳ ಬೆನ್ನನ್ನು ನೇವರಿಸುತ್ತಾ ನೆತ್ತಿಗೆ ಪುಟ್ಟ ಮುತ್ತಿಟ್ಟು, thanks ರೀ ಫಾರ್ this wonderful moment ಅಂತ ಹೇಳಿದ. ಅವಳ ಮುಖವನ್ನು ನೋಡಿದ್ರೆ ನಾಚಿಕೆಯೇ ಕೆಂಪಾಗಿತ್ತು ಅವಳ ಕೆನ್ನೆ. ಕೆನ್ನೆಯನ್ನು ಸವರ್ತಾ, ನೀನು ಈ ಥರ ನಾಚ್ಕೊಂಡ್ರೆ ನನ್ನನ್ನು ನಾನು ಕಂಟ್ರೋಲ್ ಮಾಡ್ಕೊಳ್ಳೋಕೆ ಕಷ್ಟ ಸಿರಿಮಾ, ಬಟ್ ಮದುವೆಯ ನಂತರ ಕಂಟ್ರೋಲ್ ಮಾಡ್ಕೋ ಅಂತ ಹೇಳೋ ಹಾಗಿಲ್ಲ ಅಂದಾಗ ನಾಚಿಕೆಯಲ್ಲಿ ಸಿರಿ ತಲೆ ಬಗ್ಸಿದ್ಲು. ಅವಳ ಹಣೆಗೆ ಮುತ್ತಿಟ್ಟೋನು, ಸಾರಿ ಬಂಗಾರಿ, ನಾನು ತಮಾಷೆ ಮಾಡಿದ್ದು, ನಿನ್ನ ಒಪ್ಪಿಗೆ ಇಲ್ಲದೆ ನಿನ್ನನ್ನು ಬಯಸೋದಿಲ್ಲ ನಾನು ಅಂತ ತಪ್ಕೊಂಡಾಗ ಅವನನ್ನು ತಾನು ತಪ್ಕೊಂಡ್ಲು ಸಿರಿ. ನಂತರ ಸೃಜನ್ಗೆ ಕಾಲ್ ಬಂದಾಗ ಇಬ್ಬರು ಅಲ್ಲಿಂದ ಹೊರಟರು. ಸಿರಿಯನ್ನು ಅವಳ ಬೊಟಿಕ್ ಬಳಿ ಡ್ರಾಪ್ ಮಾಡ್ದೋನು, I love you ಸಿರಿಮಾ ಅಂದರೆ ಅವಳು ಕೂಡ I too love you Suji ಅಂತ ಹೇಳಿ ಹೋಗಿದ್ಲು.
ಲಚ್ಚಿ ತನ್ನ ತಂದೆಗೆ ರಮಣ್ ವಿಷಯ ಹೇಳಿ ಕ್ಲಿನಿಕ್ ಮಾಡೋಕೆ ಜಾಗ ನೋಡ್ತಾ ಇದ್ರೆ ಅಂತ ವಿಷಯ ತಿಳಿಸಿದ ರಮಣ್ ನಂಬರ್ ತನ್ನ ತಂದೆಗೆ ಕೊಟ್ಟಿದ್ಲು. ಸೌರಭ್ ಕೂಡ ರಮಣ್ಣನ ಹತ್ರದಿಂದ ನೋಡಿದ್ದ ಕಾರಣದಿಂದ ಮತ್ತು ಸೃಜನ್ನ ಗೆಳೆಯ ಅಂತ ತಿಳಿದಿದ್ರಿಂದ ದುಷ್ಯಂತ್ಗೆ ವಿಷಯ ಹೇಳಿ ಜಾಗವನ್ನು ವಿಚಾರಿಸಿದ್ದ. ದುಷ್ಯಂತ್ ತನ್ನ PAಗೆ ಹೇಳಿದ್ದ. ಸ್ವಲ್ಪ ದಿನದಲ್ಲೇ ಕನ್ಫರ್ಮ್ ಮಾಡ್ತೀನಿ ಅಂತ ಹೇಳಿದ್ರು ಕೂಡ. ಲಚ್ಚಿಗೆ ಪದೇ ಪದೇ ರಮಣ್ಣ ಮುಖವೇ ನೆನಪಾಗ್ತಿತ್ತು. ಅವನ ನಗು, ಮುಖದಲ್ಲಿದ್ದ ಮುಗ್ಧತೆ, ಎಲ್ಲರನ್ನ ಕ್ಷಣ ಮಾತ್ರದಲ್ಲಿ ಸೆಳೆಯುವ ಕಣ್ಣು. ಅಲ್ಲ, ನಂಗೆ ಮಾತ್ರ ಹಾಗನ್ಸೋದಾ ಅಥವಾ ಎಲ್ಲರಿಗೂ ರಮಣ್ ಹಾಗೆ ಕಾಣೋದಾ ಅಂತ ಯೋಚಿಸುತ್ತಾ ಕೇಸ್ ಫೈಲ್ ಓದೋದನ್ನು ಬಿಟ್ಟು ರಮಣ್ಣ ಯೋಚನೆಯಲ್ಲಿ ಮುಳುಗಿದ್ಲು. ಅವಳ ಅಸಿಸ್ಟೆಂಟ್ ಬಂದು ಟೀ ಕೊಟ್ಟು ಎಚ್ಚರಿಸಿದಾಗ ವಾಸ್ತವಕ್ಕೆ ಬಂದೋಳು, ಅದೇನಾದರೂ ಆಗಲಿ, ನನ್ನನ್ನು ನೋಡಿ ಒಪ್ಕೊಳ್ದೆ ಹೋದವರಿಗಿಂತ ನನ್ನ ವೃತ್ತಿಯನ್ನು ನೋಡಿ ಓಡಿ ಹೋದವರೇ ಹೆಚ್ಚು. ರಮಣ್ ಕೂಡ ಹಾಗೆ ಅನಿಸುತ್ತೆ. ಆದಷ್ಟು ನಾನು ನನ್ನ ಹುಷಾರಲ್ಲಿ ಇರಬೇಕು ಅಂತ ಕೇಸ್ ಫೈಲ್ ಸ್ಟಡಿ ಮಾಡ್ತಾ ಕೂತ್ಕೊಂಡ್ಳು. ಕೇಸ್ ಫೈಲನ್ನು ಓದ್ತಾ ಇರೋವಾಗ ಅವಳ ಹುಬ್ಬುಗಳು ತಂತಾನೆ ಗಂಟು ಹಾಕಿದ್ವು. ಛೇ, ಇಂಥ ಮನುಷ್ಯನ ಜೊತೆಗೆ ಹೇಗೆ ತಾನೇ ಸಂಸಾರ ಮಾಡೋಕ್ಕೆ ಸಾಧ್ಯ? ಬಡತನ ಇದ್ದರೂ ಪರವಾಗಿಲ್ಲ, ಆದರೆ ಈ ಥರ ಇದ್ದರೆ ತುಂಬಾ ಕಷ್ಟ ಜೀವನ ಅಂತ ಮುಖ್ಯವಾದ ಪಾಯಿಂಟ್ಸ್ಗಳನ್ನು ನೋಟ್ ಮಾಡ್ಕೋತಾ ಇದ್ಲು ಲಚ್ಚಿ. ಹಾಗಾದರೆ ಆ ಕೇಸಲ್ಲಿ ಏನಿತ್ತು? ರಮಣ್ ನಿಜವಾಗ್ಲೂ ಲಕ್ಷ್ಮೀನ ಇಷ್ಟಪಡ್ತಿದ್ದಾನಾ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು. ಧನ್ಯವಾದಗಳು.